ನಮಸ್ಕಾರ. ಸರ್ವೇ ಸಾಮಾನ್ಯ ಕೃಷಿಯಲ್ಲಿ ಕುರಿ ಮತ್ತು ಮೇಕೆ ಸಾಕಾಣಿಕೆ ಮಾಡೋವಂಥವ್ರಿಗೆ ಫ್ಲೋರ್ ಮ್ಯಾಟ್ಗಳ ಅವಶ್ಯಕತೆ ತುಂಬ ಇರುತ್ತೆ. ಈ ಫ್ಲೋರ್ ಮ್ಯಾಟ್ಗಳಲ್ಲಿ ವಿಶೇಷ ಏನಪ್ಪ ಅಂತಂತಂದರೆ, ಹಳೆ ಪದ್ಧತಿನಲ್ಲಿ ಮಾಡ್ತಿದ್ದಕ್ಕಂಥ ವುಡ್ಡು ಮತ್ತು ರಿಪೀಸ್ಗಳನ್ನು ಬಳಸಿ ಮಾಡ್ತಾರೆ, ಮತ್ತು ಮೆಟಲ್ಗಳನ್ನು ಕೂಡ ಕೆಲವು ಹಾಕಿ ಮಾಡ್ತಾರೆ. ಆ ವುಡ್ಡು ಮತ್ತು ಮೆಟಲ್ಗಳು ಹಾಕಿದಾಗ ಕುರಿ ಮತ್ತು ಮೇಕೆಗಳಿಂದ ಬರ್ತಕ್ಕಂಥ ಏನು ಒಂದು ಗಂಜಲದಿಂದ ಅದು ತುಕ್ಕಿಡಿಯೋದು, ಮತ್ತು ವುಡ್ಡಾದರೆ ಅದು ವೆಯ್ಟ್ ಕಳ್ಕೊಳ್ಳೋದು, ಮತ್ತು ನೆಂದು ನೆಂದು ಹೋಗ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ಸೊ ಇದಕ್ಕೆ ಅಂತಲೇ ಬೆಂಗಳೂರಿನ ಜಾಲಹಳ್ಳಿ ಕ್ರಾಸ್ ಹತ್ತಿರದಲ್ಲಿರ್ತಕ್ಕಂಥ MEL layout Laggere ಹತ್ತಿರದಲ್ಲಿರ್ತಕ್ಕಂಥ VP enterprise ಅಂತಕ್ಕಂಥವ್ರು ನಿಮಗೆ ಒಳ್ಳೆ ಕ್ವಾಲಿಟಿಯ ಸ್ಲೇಟೆಡ್ sheep mats ಅಂತ ಹೇಳ್ಬಿಟ್ಟು ಹೇಳ್ತಾರೆ ಇದನ್ನು ಇಂಗ್ಲೀಷ್ನಲ್ಲಿ. ಇದು ನಾವೇನು ಕುರಿ ಶೆಡ್ಗಳಿಗೆ ಬಳಸ್ತೀವಲ್ಲ ಮ್ಯಾಟ್ಗಳನ್ನು ಇವರು ತಯಾರು ಮಾಡ್ತಾರೆ. ಇದು ಸೈಜ್ ಬಂದ್ಬಿಟ್ಟು 2 by 2, 1 by 2 ಎಲ್ಲ ಸೈಜ್ ಕೂಡ ನಿಮಗೆ ಲಭ್ಯ ಇರುತ್ತೆ. ಮೇಯ್ನಾಗಿ ಏನಪ್ಪ ಅಂತಂದರೆ, ಇವರು ಖುದ್ದಾಗಿ ಓನ್ ಪ್ರೊಡಕ್ಷನ್ ಮಾಡೋದ್ರಿಂದ ಫ್ಯಾಕ್ಟ್ರಿಯಲ್ಲಿ ತಾವೇ ತಯಾರಿಸಿ ಹೋಲ್ಸೇಲ್ ಬೆಲೆಯಲ್ಲಿ ಒಳ್ಳೆ ಕ್ವಾಲಿಟಿ ಮ್ಯಾಟ್ಗಳನ್ನು ಇವರು ಕೊಡ್ತಿರ್ತಕ್ಕಂಥದ್ದು. ಸೊ ಯಾರೇ ಆಗಲಿ ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಸಮೇತ ಇವರೇ ಮಾಡಿಕೊಡ್ತಾರೆ. ಅದಕ್ಕೆ ಸಪ್ರೇಟ್ ಸಪ್ರೇಟ್ ದೂರದಂತೆ ಅದೇ ಆದಂಥ ಚಾರ್ಜಸ್ ಇರುತ್ತೆ. ಮತ್ತು ಕ್ವಾಲಿಟಿನಲ್ಲಿ ಯಾವುದೇ ಕಾಂಪ್ರಮೈಸ್ ಇರಲ್ಲ. ಒಳ್ಳೆ ಕ್ವಾಲಿಟಿ ಮ್ಯಾಟ್ಗಳು ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಇವರು ಸುಮಾರು ಒಂದು 6 ವರ್ಷದಿಂದ ಈ ಫೀಲ್ಡಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮತ್ತು ಹೋಲ್ಸೇಲ್ ಮತ್ತು ರಿಟೇಲ್ ಕೂಡ ಮಾಡ್ಕೊಂಬಂದಿದ್ದಾರೆ. ಸೊ ಇವರೇ ಓನಾಗಿ ಫ್ಯಾಕ್ಟ್ರಿಯಲ್ಲಿ ಪ್ರೊಡಕ್ಷನ್ ಮಾಡಿ ಮಾರೋದ್ರಿಂದ ನಿಮಗೆ ಒಳ್ಳೆ ಕ್ವಾಲಿಟಿ ಮ್ಯಾಟ್ಗಳು ಸಿಗುತ್ತೆ ಅಂತ ಹೇಳ್ತೀನಿ. ಸೊ ಈ ಕಾಣ್ತಕ್ಕಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು VP enterprises ಅಂತಕ್ಕಂಥ ಈ ಆಫೀಸ್ನಲ್ಲಿ ನೀವು ಖುದ್ದಾಗಿ ಭೇಟಿ ಮಾಡ್ಬೋದು. ನೀವು ಖುದ್ದಾಗಿ ಭೇಟಿ ಮಾಡಬೇಕು ಅಂತಂದರೆ ಕೆಳಗಡೆ ಒಂದು ಗೂಗಲ್ ಮ್ಯಾಪಿನ ಲಿಂಕನ್ನು ಕೊಟ್ಟಿರ್ತೀವಿ. ಅದನ್ನು ಒತ್ತಿದ್ರೆ ನಿಮಗೆ ಲೊಕೇಶನ್ ಕೂಡ ಸಿಗುತ್ತೆ. ಮತ್ತು ಕರ್ನಾಟಕದ ಯಾವುದೇ ಭಾಗದಲ್ಲಾಗಲಿ ನಿಮಗೆ ಮ್ಯಾಟ್ಗಳು ಬೇಕಾದರೆ ಒಳ್ಳೆ ರೇಟಲ್ಲಿ ಒಳ್ಳೆ ಕ್ವಾಲಿಟಿನಲ್ಲಿ ನೀವು ಈಗಾಗಲೇ ನಮ್ಮ ಮ್ಯಾಟ್ಗಳನ್ನು ಕೊಂಡು ಯಾರ್ಯಾರೆಲ್ಲ ಹಾಕಿದ್ದಾರೆ ಅವ್ರ ಹತ್ರ ಹೋಗಿ ಖುದ್ದಾಗಿ ನೋಡಿ ಚೆಕ್ ಮಾಡಿ ನೀವು ನಮ್ಮ ಮ್ಯಾಟ್ಗಳನ್ನು ತೊಗೊಬೋದು ಅಂತ ನಾನು ಹೇಳ್ತೀನಿ. ನಮಸ್ಕಾರ.